ನಾನು ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪನ್ನ ಹಾಕಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದು ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪನ್ನ ಬಳಸ್ಕೊಂಡು ನಾನು ಇವತ್ತು ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಸಾಸಿವೆ, ಜೀರಿಗೆ, ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟಿದು, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು. ಬಾಣಲಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪನೇ ಹಾಕ್ಕೊಳ್ತೀನಿ, ಎಣ್ಣೆ ಏನು ಜಾಸ್ತಿ ಏನು ಬೇಕಾಗಲ್ಲ ಇದಕ್ಕೆ, ಸ್ವಲ್ಪನೇ ಹಾಕಿದ್ದೀನಿ ಎಣ್ಣೆ. ಒಂದು 3 ಸ್ಪೂನ್ ಎಣ್ಣೆ ಇದೆ. ಮೂಲಂಗಿ ತುಂಬ ಎಳೆದಾಗಿದೆ, ಸಣ್ಣದಾಗಿ ಇಷ್ಟಿಷ್ಟು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಇಷ್ಟು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಎಳೆದಾಗಿತ್ತು, ತುಂಬ ಸಣ್ಣದಾಗಿತ್ತು, ಚೆನ್ನಾಗಿದೆ. ಮೂಲಂಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಇವಾಗ ಕಾದಿದೆ ನೋಡಿ. ಸಾಸಿವೆ ಮತ್ತು ಜೀರಿಗೆನ ಹಾಕ್ತೀನಿ ಇವಾಗ. ನೋಡಿ ಆಗಿದೆ. ಈರುಳ್ಳಿ ಹಾಕ್ತೀನಿ. ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಸ್ವಲ್ಪ ತಿರುಗಿಸ್ಬಿಡೋಣ. ಉಪ್ಪು ಇವಾಗ ಹಾಕಿದ್ರೂ ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಇದಕ್ಕೆಲ್ಲ ಸ್ವಲ್ಪ ಮೂಲಂಗಿಗೆ ಇದಕ್ಕೆಲ್ಲ ಕಮ್ಮಿ ಹಾಕಿದ್ರೂ ಒಳ್ಳೆಯದು ಉಪ್ಪು. ಸ್ವಲ್ಪ ಸೊಪ್ಪು ಇರೋದ್ರಿಂದ ನೋಡಿ. ಸಾಕಾಗುತ್ತೆ. ಇದೇನು ತುಂಬ ಕೆಂಪಗಾಗಬೇಕು ಅಂತ ಏನಿಲ್ಲ. ಇವಾಗ ನಾನು ಮೂಲಂಗಿ ಹಾಕ್ಕೊಳ್ತೀನಿ. ನೋಡಿ, ಮೂಲಂಗಿ ಹಾಕ್ತೀನಿ ಇವಾಗ. ಉಪ್ಪು ಹಾಕಿದ್ದೀವಲ್ಲ, ಅರಿಶಿನ ಪುಡಿ ಹಾಕ್ಬಿಟ್ಟು ಮುಚ್ಚಿಬಿಡೋಣ, ತಿರುಗಿಸ್ಬಿಟ್ಟು ಮುಚ್ಚಿಬಿಡೋಣ ಒಂದು 5 ನಿಮಿಷ. ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೀವಿ. ಇವಾಗ ಮುಚ್ಚಿಬಿಡ್ತೀನಿ. ಅದು ಮೂಲಂಗಿ ಹಾಕಿದ್ದೀನಿ, ಸ್ವಲ್ಪ ನೀರು ಬಿಟ್ಟಿದೆ. ಈ ಸ್ಟೇಜಲ್ಲಿ ಸೊಪ್ಪು ಹಾಕೊಬಿಡೋಣ. ಅದು ಬೇಯಬೇಕು. ಇದು ಎಷ್ಟೇ ಸೊಪ್ಪನ್ನು ಅಷ್ಟೇ ಎಷ್ಟೊತ್ತು ಬೇಯಿಸಿದ್ರು ಅದು ಒಂಥರ ಕರ್ಕ ಕರ್ಕ ಅನ್ನೋ ಥರನೇ ಇರುತ್ತೆ. ಮೂಲಂಗಿ ಸೊಪ್ಪು ಎಷ್ಟೋ ಜನ ಮಾಡೋದಿಲ್ಲ, ಮೂಲಂಗಿನೂ ಮಕ್ಕಳುಗಳು ತಿನ್ನಲ್ಲ. ಹಂಗಾಗಿ ಈ ಥರ ಸೊಪ್ಪು ಕಡಲೆ ಹಿಟ್ಟು ಹಾಕಿ ಮಾಡ್ತೀವಲ್ಲ, ಹಾಗಾಗಿ ಇದು ಚೆನ್ನಾಗಿರುತ್ತೆ, ಮಕ್ಕಳಿಗೂ ಒಳ್ಳೆಯದು. ಮೂಲಂಗಿ ಸೊಪ್ಪಂತೂ ಜಾಂಡೀಸು ಇಂಥದಕ್ಕೆಲ್ಲ ತುಂಬ ಒಳ್ಳೆಯದು. ಈ ಥರ ಬಳಸ್ಕೊಂಡು ಮಾಡಿ ಸ್ನೇಹಿತರೆ. ಇವಾಗ ನಾನು ಸೊಪ್ಪು ಹಾಕ್ಕೊಳ್ತೀನಿ.
ಇದು ಮೂಲಂಗಿ ಸೊಪ್ಪು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂಲಂಗಿ ಜೊತೆ ಬಂದಿರೋ ಅಷ್ಟು ಸೊಪ್ಪಿದು, ಒಂದು ಕಟ್ಟಿಂದು. ಇನ್ನೂ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು, ಇದೇನು ಇಷ್ಟೇ ಹಾಕಬೇಕು ಅಂತ ಲಿಮಿಟ್ ಇಲ್ಲ. ಇದನ್ನು ಸೊಪ್ಪನ್ನು ಬಹಳ ನೀರು ಬಿಡುತ್ತೆ, ಮೂಲಂಗಿನೂ ನೀರು ಬಿಡುತ್ತೆ ಸಾಮಾನ್ಯವಾಗಿ ನಿಮಗೆ ಗೊತ್ತಿರೋ ಹಾಗೇನೆ. ಹಾಗಾಗಿ ಇದಕ್ಕೆ ನೀರು ಅಂಥದ್ದೇನು ಬೇಕಾಗೋದಿಲ್ಲ. ಇವಾಗ ಸೊಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಸಾಲ್ಟ್ನ ಮಾತ್ರ ತುಂಬ ನೋಡಿ ಹಾಕಬೇಕು, ಜಾಸ್ತಿ ಕಾಣಿಸುತ್ತೆ ಅಷ್ಟೇ. ಇದು ತುಂಬ ಒಂದು 2 ನಿಮಿಷದಲ್ಲಿ ಕಮ್ಮಿ ಆಗಿಬಿಡುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಮತ್ತೆ ಕಮ್ಮಿ ಸಿಮ್ಮಲ್ಲಿ ಮುಚ್ಚಿಟ್ಬಿಡೋಣ. ಇದು ಎಷ್ಟು ಕಡಿಮೆ ಆಗೋಯ್ತು. ಮೂಲಂಗಿ ಆಗಿರ್ಬೋದು ಮತ್ತು ಸೊಪ್ಪಾಗ್ಬೋದು, ತುಂಬಾ ಚುರೆ ಚುರೆ ಆಯಿತು. ಇನ್ನೂ ಬೇಯಬೇಕಿದು, ಬೇಯ್ಕೊಳ್ಳುತ್ತೆ. ಉಪ್ಪನ್ನು ಮಾತ್ರ ಆಮೇಲೆ ಒಂದು ಸತಿ ನೋಡ್ಬಿಟ್ಟು ಹಾಕಿ, ಉಪ್ಪನ್ನು ಇದು ಮಾಡಿಬಿಡ್ರಿ, ಜಾಸ್ತಿ ಹಾಕ್ಬಿಡತ್ತೆ. ಚಪಾತಿ ಜೊತೆಗೆ ತುಂಬ ಏನು ದೋಸೆ ಮತ್ತು ಚಪಾತಿ ಸೈಡ್ಸು ನಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮೂಲಂಗಿ ಆಲ್ಮೋಸ್ಟ್ ಮುಕ್ಕಾಲು ಬೆಂದಿದೆ, ಇನ್ನೊಂದು 2 ನಿಮಿಷ ಇರಲಿ. ನೋಡಿ, ಆಗಿದೆ ಇವಾಗ ಇದು. ಇದಕ್ಕೆ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹುರ್ಗಡ್ಲೆ ಪೌಡರ್ ಇದು, ಪೌಡ್ರ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಇದಕ್ಕೆ ನೀವು ತೆಂಗಿನಕಾಯಿ ತುರಿನೂ ಹಾಕೋಬೋದು. ಕೊತ್ತಂಬರಿ ಸೊಪ್ಪು ನಿಮಗೆ ಇಷ್ಟ ಇದ್ದರೆ ಹಾಕೋಬೋದು, ಯಾಕಂದರೆ ಇದರಲ್ಲಿ ಮೂಲಂಗಿ ಸೊಪ್ಪು ಹಾಕಿರೋದ್ರಿಂದ ಕೊತ್ತಂಬರಿ ಸೊಪ್ಪಿಗೂ ಇದಕ್ಕೂ ಏನಂತ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ನೋಡಿ, ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ಸರ್ವ್ ಮಾಡ್ಕೊಳ್ತೀನಿ.
ನೋಡಿ, ರೆಡಿಯಾಗಿದೆ ಇವಾಗ. ಈ ಚಪಾತಿ ಜೊತೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ಪಲ್ಯ, ತುಂಬ ಇದಾಗಿ ಟೇಸ್ಟಿಯಾಗಿರುತ್ತೆ. ಕೆಲವು ಮಕ್ಕಳು ಸೊಪ್ಪು ತಿನ್ನಲ್ವಲ್ಲ, ಹಿಂಗೆ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಊಟ ಮಾಡ್ತವೆ ಮಕ್ಕಳು. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.